ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸೂರ್ಯತೆಗೆ
ಮೇಲೆ ಬರೆ ಎಳೆಯುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ನೀನಲ್ಲ, ಅವ್ನು ನಿನ್ ತೆಗಿಯಂಗೆ ಅಂತ ಬಂದು ಜಾಗ ಬಿಡಿದ್ರೆ ನಾ ಏನ್ ಮಾಡಿ?
ಸುಮ್ಮನೆ ನಿಂತ್ಕೊಳ್ರಯ್ಯ.
ಏನ್ protest ಮಾಡ್ತೀರಾ ಬಿಡ್ರಪ್ಪ. ಸ್ವಲ್ಪ ಲೆಫ್ಟ್ ಹೋಗಿ.
ಬಿಜೆಪಿ ಸರ್ಕಾರಕ್ಕೆ ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಯೂತ್ ಕಾಂಗ್ರೆಸ್ ಜಿಂದಾಬಾದ್. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಬಡವ್ರ ಮೇಲೆ ಬರೆ ಹಾಕುತ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ.
ಹೋದೆ ಇನ್ನ ಜನ ಆಕ್ರೋಶ ಯಾತ್ರೆ ಅಂತ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಜನ ಆಕ್ರೋಶ, ನಿಜವಾದ ಜನ ಆಕ್ರೋಶ ಜನ ಮಾಡ್ಬೇಕಾಗಿದೆ. ಜನ ಬಿಜೆಪಿ ವಿರುದ್ಧ ಮಾಡ್ತಾ ಇದ್ದಾರೆ, ಅದನ್ನ ಅವ್ರಿಗೆ ತೋರಿಸ್ತೀವಿ ನಾವು. ಅವ್ರ ವಿರುದ್ಧ ಪ್ರತಿಭಟನೆಗಳು, ನಮ್ಮ ಹೋರಾಟ ಬಿಜೆಪಿ ವಿರುದ್ಧ ಇರುತ್ತೆ. ಈ ದೇಶದಲ್ಲಿ ಬಿಜೆಪಿಯನ್ನು ಮುಗಿಸುವವರೆಗೂ ಈ ಯುವಕರು ಇದರಲ್ಲಿ ಹೋರಾಟ ಮಾಡೇ ಮಾಡ್ತಾರೆ. ಬಿಜೆಪಿಯವರು ಮುಂದಿನ ದಿನದಲ್ಲಿ ಯಾವುದೇ ಜನ ವಿರೋಧಿ ಯಾವುದೇ ಯೋಜನೆಗಳು ತಂದಾಗ ನಾವು ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ.
Okay, thank you sir. Madam ಬನ್ನಿ.
ನಿನ್ನೆ ದಿನ
ಲೋಗ ಅಲ್ಲಾಡ್ಸ್ಬೇಡಿ, ಸೌಂಡ್ ಬರುತ್ತೆ.
ಏನ್ ಕೇಂದ್ರ ಬಿಜೆಪಿ ಸರ್ಕಾರ ಏನು 50 ರೂಪಾಯಿ ಜಾಸ್ತಿ LPG gas cylinder ಮೇಲೆ ಉಜ್ವಲ ಯೋಜನೆದಲ್ಲಿ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಟರ್ನ್ ಮಾಡಲ್ಲ, ಲೋಗ ಗ್ಲೇರ್ ಹಿಡಿತದೆ. ಹಾ, ಹಂಗೆ.
ಅದನ್ನ ಖಂಡಿಸಿ ಇಡೀ ರಾಜ್ಯದಲ್ಲೇ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಅವರ ಮಾರ್ಗದರ್ಶನದ ಮೇರೆಗೆ ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಇದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಗ್ಯಾಸ್ ಬೆಲೆ ಮತ್ತೆ ಬೇರೆ 2014 ನಂತರ ಏನ್ ಅಚ್ಚೇ ದಿನ್ ವಾದ, ಅಚ್ಚೇ ದಿನ್ ಪ್ರಾಮಿಸ್ ಅನ್ನು ಮೋದಿಯವರು ಮಾಡಿದ್ರು. ಇವತ್ವರೆಗೂ ಅಚ್ಚೇ ದಿನ್ ನಾವ್ ಯಾರಂತೂ ಕಂಡಿಲ್ಲ. ಇವತ್ವರೆಗೂ ಅಚ್ಚೇ ದಿನ್ ಬಂದಿಲ್ಲ. ಯುವಕರು ಇವತ್ತು ಬೀದಿಗೆ ಏನಕ್ಕೆ ಇಳಿತಾ ಇದ್ದಾರೆ ಅಂದ್ರೆ, ಇವತ್ತು ನಮ್ ದೇಶ ಹಿಂದೆ ಬರ್ತಾ ಇದೆ ಸರ್. ಎಲ್ಲ ಚೈನಾ ಇರ್ಲಿ, USA ಇರ್ಲಿ, ಎಲ್ಲ ಒಂದು AI ಮಾತ್ರದಲ್ಲಿ ಬೇರೆ ಬೇರೆ ಟೆಕ್ನಾಲಜಿಯಲ್ಲೂ ಮುಂದೆ ಹೋಗ್ತಾ ಇದ್ದಾರೆ. ನಾವು ಇವತ್ತು ಹಿಂದೆ ಬರ್ತಾ ಇದೀವಿ ಅಂತ ಇವತ್ತು ನಾವು ಸೌದೆ ಒಲೆ ಇಟ್ಕೊಂಡು ನಾವು ಇವತ್ತು ಒಂದು ಸ್ಟ್ರೈಕ್ ಮೂಲಕ ನಾವು ಜನರಿಗೆ ಮತ್ತೆ ಬಿಜೆಪಿ ಸರ್ಕಾರದ ವಿರುದ್ಧ ಜನ ಸಾಮಾನ್ಯರಿಗೆ ಇವತ್ತೇನ್ ತೊಂದರೆ ಆಗಿದೆ ಅದನ್ನ ಖಂಡಿಸಿ ಬಿಜೆಪಿ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರುಗಳೇನು ಜನ ಆಕ್ರೋಶ ಯಾತ್ರೆ ಅಂತ ಬಿಜೆಪಿ ಅವರು
ಮಾಡ್ತಾನೆ ಇದ್ದಾರೆ. ನೀವು ಅವ್ರ ಮೇಲೆ ಆರೋಪ ಮಾಡ್ತೀರಿ, ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಪ್ರತಿಭಟನೆ ಮಾಡೋಕೆ ನೈತಿಕತೆ ಇದೆಯಾ? ಸೊ ಅವರು ಪರ್ಫೆಕ್ಟ್ ಆಗಿದಾರ 10 ವರ್ಷದಿಂದ ಏನೇ ಇದು ಸರ್, not only ಇವಾಗ ಒಂದು ಸದ್ಯಕ್ಕೆ ಆಗಿರೋ ಏರಿಕೆ ಬಗ್ಗೆ ಹೇಳ್ತಾ ಇಲ್ಲ. ಲೈಕ್ ನ್ಯಾಷನಲ್ ಲೆವೆಲ್ ಅಲ್ಲಿ ಯಾವಾಗಿಂದ ಪ್ರೈಸ್ ಹೈಕ್ ಇದೆ ಅಥವಾ GDP ಏನಿದೆ ಅದನ್ನೆಲ್ಲ ನೋಡ್ಕೊಂಡು ಹೇಳ್ತಾ ಇದೀವಿ. ಅಲ್ಲಿ ಸ್ವಲ್ಪ ನಮ್ಗೆ ಲೈಕ್ ಎಲ್ಲ ಫೆಸಿಲಿಟೀಸ್ ಆದ್ಮೇಲೆ ಅವ್ರು ಇಲ್ಲಿ ಸ್ಟ್ರೈಕ್ ಮಾಡ್ಲಿ ಸರ್, ನಾವ್ ಬೇಡ ಅಂತ ಹೇಳ್ತಿಲ್ಲ. ಇಲ್ಲಿ ಮಾಡ್ಲಿ. ಅಲ್ಲಿಂದನೇ ನಮಗ್ ತೊಂದರೆ ಕೊಟ್ಮೇಲೆ ನಮ್ಮ ಬರೀ ರಾಜ್ಯ ಸರ್ಕಾರದ ಕೈಲಿ ಇರುತ್ತಾ ಸರ್? ರಾಷ್ಟ್ರ ಸರ್ಕಾರ ನಮ್ಗೆ ಸಪೋರ್ಟಿವ್ ಆಗಿರ್ಬೇಕು ತಾನೆ. ಹೋಗ್ಲಿ, ನಾವಿವಾಗ ಬಜೆಟ್ ನೋಡಿದ್ವಿ, ನ್ಯಾಷನಲ್ ಬಜೆಟ್ ನೋಡಿದ್ವಿ, ಅದ್ರಲ್ಲಿ ಕರ್ನಾಟಕಕ್ಕೆ ಏನ್ ಉಪಯೋಗ ಇದೆ ಸರ್? ಅಷ್ಟೊಂದು ಟ್ಯಾಕ್ಸ್ ಕೊಟ್ಟು ಬರ್ತಾ ಇದೀವಲ್ಲ, ಏನ್ ವಾಪಸ್ ನಮ್ಗೆ ಏನ್ ಸಿಗ್ತಾ ಇದೆ ಸರ್ ಹೇಳಿ?
ಹಾಂ, ಮೇಲೆ ಬಿಸಿಲು ಬೀಳ್ತಿದೆ ಒಂದು ಸ್ವಲ್ಪ.
ಅಟ್ಲೀಸ್ಟ್ ಒಂದು ಇರೋದ್ರಲ್ಲಿ ಒಂದ್ ಸ್ವಲ್ಪ ಒಂದು ನ್ಯಾಯವಾಗಿ ನಮ್ಗೆ ಶೇರ್ ಕೊಟ್ಟಿದ್ರು ಇಷ್ಟ ಆಗ್ತಾ ಇರ್ಲಿಲ್ಲ ಸರ್.
ಹಾಂ, ಓಕೆ. ಹಾಂ, ಓಕೆ.
ಅವ್ರು ಮಾಡೋ ಪ್ರೈಸ್ ರೈಸ್ ಅಥವಾ ಅವ್ರು ಮಾಡೋ ದರಗಳು ಏರಿಕೆಯಿಂದ ನಾವು ಆಟೋಮ್ಯಾಟಿಕ್ ಆಗಿ ಅದೇನ್ ಮಾಡ್ಬೇಕು ಅದಾಗಿದೆ. ಬಟ್ ನಮ್ಮಲ್ಲಿ ಸರ್ ನೈತಿಕತೆ ಇದೆ. ನಾವು ಹಾಲಿನ ದರ ರೈಸ್ ಮಾಡಿರೋದ್ರಲ್ಲಿ ಅದು ಡೈರೆಕ್ಟ್ ಆಗಿ ರೈತರಿಗೆ ಹೋಗ್ತಾ ಇದೆ ಹೊರತು ನಾವು ಅಂಬಾನಿ ಅದಾನಿ ಖಜಾನೆ ತುಂಬಿಸ್ತೀವಿ.
ಅಲ್ಲ, ಒಂದ್ ಕಡೆ ಗ್ಯಾಸ್ ಬೆಲೆ ಜಾಸ್ತಿ ಆಗ್ತದೆ, ಇನ್ನೊಂದ್ ಕಡೆ ಹಾಲಿನ ಬೆಲೆನೂ ಜಾಸ್ತಿ ಆಗ್ತದೆ. ಜನರು ಕನ್ಫ್ಯೂಸ್ ಆಗ್ತಿದ್ದಾರೆ.
ಹಾ ಸರ್, ಅದು ಹೇಳ್ತಾ ಇದ್ದೀನಲ್ಲ, ಕ್ರೂಡ್ ಆಯಿಲ್ ಪ್ರೈಸಸ್ ನೀವು ಜಾಸ್ತಿ ಕರೆಕ್ಟ್ ಆಗಿ ನೋಡಿದ್ರೆ ಆಲ್ಮೋಸ್ಟ್ ಲೋಯೆಸ್ಟ್ ಅಲ್ಲಿ ರೆಕಾರ್ಡಿಂಗ್ ಅಲ್ಲಿ ಇದೆ ಸರ್, ಲೋಯೆಸ್ಟ್ ರೆಕಾರ್ಡ್ ಅಲ್ಲಿ ಇದೆ.
ಹೇಳಿ.
ಸೊ ನಮಗ್ ಸಿಗ್ತಾ ಇರೋದು ಕಮ್ಮಿ ಪ್ರೈಸ್ ಅಲ್ಲಿ ಸಿಗ್ತಾ ಇರ್ಬೇಕಾದ್ರೆ ಹೆಂಗ್ ಸರ್ ನ್ಯಾಷನಲ್ ನಮ್ಗೆ ಜಾಸ್ತಿ ರೇಟ್ ಅಲ್ಲಿ ಇದು ಮಾಡ್ತಾರೆ? ಸೊ ಅದ್ರಲ್ಲಿ ಅಟ್ಲೀಸ್ಟ್ ಕಮ್ಮಿ ಮಾಡಿದ್ರೆ ನೀವು ಆಮೇಲೆ ನಾವ್ ಜಾಸ್ತಿ ಮಾಡಿದ್ರೆ ನಮ್ಮನ್ನ ಬ್ಲೇಮ್ ಮಾಡ್ಬೋದು.